ಸಿದ್ದರಾಮಯ್ಯನವರು ಐದು ವರ್ಷ ನಾನೇ ಮುಖ್ಯಮಂತ್ರಿ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನನ್ನದೇ ಸಾರಥ್ಯ ಅಂತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ನವೆಂಬರ್ವರೆಗೆ ಸುಮ್ನಿರಿ ಅಂತ ಅವ್ರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನಂದೇ ಸಾರಥ್ಯ ಅನ್ನೋ ಸಿದ್ದರಾಮಯ್ಯನವರು ಒಂದು ಕಡೆ, ನವೆಂಬರ್ವರೆಗೂ ಸುಮ್ನಿರಿ ಅಂತ ಖರ್ಗೆ ಹೇಳ್ತಾವ್ರೆ. ಖರ್ಗೆ ಅವರು ಮೌನ ದೀಕ್ಷೆಯನ್ನು ಕೊಟ್ಟಿದ್ದಾರೆ ಅಂತ DK Shivakumar ಮೌನವಾಗ್ಬಿಟ್ಟವ್ರೆ. ಕಾಂಗ್ರೆಸ್ನ ಬೆಳವಣಿಗೆ, ಎಲ್ಲರೂ ಬಾಯಿ ಮುಚ್ಕೊಂಡು ಸುಮ್ಮನೆ ಕೆಲಸ ಮಾಡಬೇಕು. ಕಾಂಗ್ರೆಸ್ ನಾಯಕರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಲಾಸ್ಟ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಯಾವಾಗ ಏನು ನಿರ್ಣಯ ತೆಗೆದುಕೊಳ್ಳಬೇಕು ಅನ್ನೋದು ನಮಗೆ ಬಿಟ್ಟದ್ದು. ಮೊದಲು ಕೊಟ್ಟಂತಹ ಕೆಲಸ ಮಾಡಿ, ಪಕ್ಷಕ್ಕೆ ಬಲ ತರುವಂತಹ ಕೆಲಸ ಮಾಡಿ. ಇದನ್ನೆಲ್ಲ ಮಾತಾಡೋದ್ರಿಂದ ಪ್ರಯೋಜನ ಆಗಲ್ಲ. ನವೆಂಬರ್ವರೆಗೂ ಬಾಯಿ ಮುಚ್ಕೊಂಡಿರಿ, ಕೆಲಸ ಮಾಡಿ. ಅವ್ರು ಹೇಳ್ತಾವ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಅಲ್ಲ, ನವೆಂಬರ್ವರೆಗೂ ಬಾಯಿ ಮುಚ್ಕೊಂಡಿರಪ್ಪ, ಕೆಲಸ ಮಾಡಿ. ಕಾಂಗ್ರೆಸ್ ನಾಯಕರಿಗೆ ಮೂಗ್ದಾರ ಹಾಕಲು ಹೈಕಮಾಂಡ್ ಪ್ಲಾನ್ ಮಾಡಿದೆಯಂತೆ. ಎಲ್ಲರ ಇಚ್ಛೆಯಂತೆ ಹೈಕಮಾಂಡ್ ನಡೆದುಕೊಳ್ಳಲ್ಲ, ಹೈಕಮಾಂಡಿಗೆ ತನ್ನದೇ ಗುರಿ ಇರುತ್ತದೆ. ಇಷ್ಟು ದಿನ ತಾಳ್ಮೆಯಿಂದ ಕೇಳಿಸಿಕೊಳ್ಳುತ್ತಿದ್ದ ಖರ್ಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ತಾತ್ಕಾಲಿಕ ಬ್ರೇಕ್ ಹಾಕಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಬದಲಾವಣೆ ಮಾಡಬೇಕು ಅನ್ನೋದು ಒತ್ತಾಯ ಇತ್ತು. ಸದ್ಯಕ್ಕೆ ಸಿಎಂ ಬದಲಾವಣೆ ಇಲ್ಲ, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಇಲ್ಲ. ಕಾರಣ ಎಷ್ಟೇ, DK Shivakumar ಕೊಡುಗೆ ಏನು ಕಾಂಗ್ರೆಸ್ಸಿಗೆ, ಸಿದ್ದರಾಮಯ್ಯನವ್ರ ಕೊಡುಗೆ ಏನು ಕಾಂಗ್ರೆಸ್ಸಿಗೆ ಅಂತ ಕಾಂಗ್ರೆಸ್ ಅವ್ರಿಗೆ ಗೊತ್ತು, ಹೈಕಮಾಂಡ್ ಅವ್ರಿಗೆ ಗೊತ್ತು. ಸಿದ್ದರಾಮಯ್ಯನವ್ರ ಶಕ್ತಿ ಏನು, ಡಿ ಕೆ ಶಕ್ತಿ ಏನು ಅನ್ನೋದು ಕೂಡ ಹೈಕಮಾಂಡ್ ಗೊತ್ತು. ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಇದೆ, ಗಟ್ಟಿಯಾಗಿದೆ ಕಾಂಗ್ರೆಸ್ ಹೈಕಮಾಂಡ್. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನಂದೇ ಚುನಾವಣೆ, ಐದು ವರ್ಷ ನಾನೇ ಮುಖ್ಯಮಂತ್ರಿ ಅನ್ನೋ ಸಿದ್ದರಾಮಯ್ಯನವರು, ನವೆಂಬರ್ವರೆಗೂ ಸುಮ್ಮನಿರೇನೋ ಎ I C C ಅಧ್ಯಕ್ಷರು. ಇದೆಲ್ಲವನ್ನು ನೋಡಿದಾಗ ಹೈಕಮಾಂಡ್ ಯಾರಪ್ಪ? ಎ I C C ಅಧ್ಯಕ್ಷರು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ. ನವೆಂಬರ್ವರೆಗೆ ಸುಮ್ಮನಿರಿ ಅನ್ನೋದು ಒಂದು ಸಂದೇಶ ಅಂದರೆ ಆಮೇಲೆ ನೀವೇನಾರ ಮಾಡಿ ಆಮೇಲೆ ಏನೋ ಆಗತ್ತೆ ಅನ್ನೋದು ಇದ್ದಂಗಿದೆ. DK Shivakumar ಅಧ್ಯಕ್ಷ ಸ್ಥಾನದಿಂದ ಇಳಿಸ್ಬೇಕು ಅನ್ನೋ ಹೇಳಿಕೆಗಳು ಕೂಡ ಬರ್ತಿದ್ದಾವೆ, ಸತೀಶ್ ಜಾರಕಿಹೊಳಿ ಇವರೆಲ್ಲರದ್ದು. ಆದರೆ DK Shivakumar ಹಠ ಏನು ಅಂದರೆ, ನಾನು ಮುಖ್ಯಮಂತ್ರಿಯಾಗುವ ಗಳಿಗೆವರೆಗೂ ನಾನೇ ಪಾರ್ಟಿ ಅಧ್ಯಕ್ಷ, ನಾನು ಮುಖ್ಯಮಂತ್ರಿ ಆದ ನಂತರ ಯಾರು ಬೇಕಾದ್ರೂ ಅಧ್ಯಕ್ಷ ಆಗಲಿ, ನಾನು ಕೊಡಲ್ಲ ಅಂತ ಹೇಳಲ್ಲ, ನನಗೆ ಬೇಕಾಗಿದ್ದನ್ನು ಬಿಡಿ, ನೀವು ಕೇಳ್ತಾ ನಾನು ಕೊಡ್ತೀನಿ ಅಂತ. DK Shivakumar ಕೈಯಿಂದ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಕಿತ್ಕೊಬಿಟ್ಟು ಅವ್ರನ್ನ ವೀಕ್ ಮಾಡ್ಬಿಡ್ತೀವಿ ಅನ್ನೋ ಭ್ರಮೆಯಲ್ಲಿ ಕೆಲವರಿದ್ದಾರೆ. ಭ್ರಮೆನೇ ಅದು. ಅಧ್ಯಕ್ಷನೇ ಆಗಿರಲಿಲ್ಲ, ಕೇವಲ ಕಾಂಗ್ರೆಸ್ಸಲ್ಲಿ ಮಂತ್ರಿ ಅವತ್ತಿಗೆ DK Shivakumar.
ಅವತ್ತೇ ಕೇಂದ್ರದ ಪ್ರಭಾವಿ ಮಂತ್ರಿ ಗೃಹ ಸಚಿವ ಅಮಿತ್ ಶಾ ಎದುರಾಕೊಂಡು ರಾಜಕಾರಣ ಮಾಡಿದಂಥ ವ್ಯಕ್ತಿ ಕೆ ಪಿ ಸಿ ಸಿ ಅಧ್ಯಕ್ಷ ಆಗಕ್ಕೆ ಮುಂಚೆನೆ. ಕೆ ಪಿ ಸಿ ಸಿ ಅಧ್ಯಕ್ಷ ಆದ್ಮೇಲೆ ಡಿ ಕೆ ಶಿವಕುಮಾರ್ ಪವರ್ ಬಂದ್ಬಿಟ್ಟಿದೆ, ಅಧ್ಯಕ್ಷ ಸ್ಥಾನ ಇರೋದಕ್ಕೆ ಡಿ ಕೆ ಶಿವಕುಮಾರ್ ಹಿಂಗಾಡ್ತಾವ್ರೆ, ಅಧ್ಯಕ್ಷ ಸ್ಥಾನ ಕಿತ್ಕೊಬಿಟ್ರೆ ವೀಕ್ ಆಗ್ಬಿಡ್ತಾರೆ ಅನ್ನೋದೇನಾರ ಈ ಕೆಲವ್ರಿಗಿದ್ರೆ ಅವೆಲ್ಲ ಭ್ರಮೆ. ಯಾಕೆಂದ್ರೆ ಅಧ್ಯಕ್ಷ ಆಗುವ ಮುನ್ನವೂ ಡಿ ಕೆ ಶಿವಕುಮಾರ್ ಗತ್ತು ಗೈರತ್ತು ತಾಕತ್ತಿತ್ತು. ಅಧ್ಯಕ್ಷ ಆದ್ಮೇಲೆ ಆ ತಾಕತ್ತು ಆ ಪಾರ್ಟಿಗೆ ಬಂತು. ಕೆ ಪಿ ಸಿ ಸಿ ಅಧ್ಯಕ್ಷ ಅಂದ್ರೆ ಕೇವಲ ಹೆಸರಿಗಷ್ಟೇ ಅನ್ನೋ ದಿನಗಳನ್ನ ಕಂಡಿದ್ದೀವಿ, ಕೆಲವ್ರನ್ನ ಕಂಡಿದ್ದೀವಿ. ಆದರೆ ಕೆ ಪಿ ಸಿ ಸಿ ಅಧ್ಯಕ್ಷ ಆದ್ಮೇಲೆ ಕಾರ್ಯಕರ್ತರಿಗೆ, ಆ ಪಾರ್ಟಿಗೆ, ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಒಂದು ರೀತಿ ಕಳೆ ಬಂದಿದ್ದು, ಲವಲವಿಕೆ ಬಂದಿದ್ದು, ಆಕ್ಟಿವಿಟಿ ಶುರುವಾಗಿದ್ದು ಡಿ ಕೆ ಶಿವಕುಮಾರ್ ಅಧ್ಯಕ್ಷ ಆದ್ಮೇಲೆ. ಆದರೆ ಅಧ್ಯಕ್ಷ ಸ್ಥಾನ ಕಿತ್ಕೊಬಿಟ್ಟ ತಕ್ಷಣ ಡಿ ಕೆ ಶಿವಕುಮಾರ್ ವೀಕ್ ಆಗಲ್ಲ, ಆದರೆ ಕಾಂಗ್ರೆಸ್ ಪಾರ್ಟಿ ವೀಕ್ ಆಗಬಹುದು. ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಅಧ್ಯಕ್ಷರು ಯಾರಾಗಬೇಕು ಅಂತ ಈಗಲೂ ಅವ್ರ ಹೆಸರು ಹಾಕ್ಬಿಟ್ಟು ವೋಟ್ ಮಾಡಿದ್ರೆ ಡಿ ಕೆ ಶಿವಕುಮಾರ್ ಹೆಸರೇ ಬರ್ತದೆ. ಬೇಕಾದ್ರೆ ನೋಡ್ಬೋದು ಅದನ್ನು ಪೋಲ್ ಕ್ರಿಯೇಟ್ ಮಾಡಿದ್ರೆ. ಸೊ ಹಾಗಾಗಿ ನವೆಂಬರ್ವರೆಗೆ ಸುಮ್ಮನಿರಿ, ನಾಟ್ ಇಪ್ಪತ್ತೆಂಟರವರೆಗೆಲ್ಲ, ನವೆಂಬರ್ವರೆಗೆ ಸುಮ್ಮನಿರಪ್ಪ ಅಂತ ಹೇಳಿದ್ದಾರೆ. ನವೆಂಬರ್ ನಂತರ ಏನಾಗುತ್ತೆ ಅಂತ ನೋಡಬೇಕು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳುವಂಥ ನವೆಂಬರ್ ರಹಸ್ಯ ಏನ್ರಪ್ಪ, ಬಿಹಾರ ಎಲೆಕ್ಷನ್ ಇದೆ, ಎಲ್ಲ ಮುಗಿದ್ಮೇಲೆ ನೋಡೋಣ ಅಂತಿದ್ದಂಗಿದೆ. ತಾವೇನು ಹೇಳ್ತೀರಿ, ನವೆಂಬರ್ ಆದ್ಮೇಲೆ ಏನಾಗುತ್ತೆ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.